News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಡಿ ಕೆ ಶಿವಕುಮಾರ್ ಅವರು ಏನಾದರೂ ಮಾಡಿ ಏನಾದರೂ ಮಾಡಿ ನಾನು ಆ ಕುರ್ಚಿಯನ್ನು ಪಡಿಲೇಬೇಕು, ಮುಖ್ಯಮಂತ್ರಿ ಆಗಲೇಬೇಕು. ತನಗೆ ಯಾರೆಲ್ಲ ಕಾಲೆಳಿತಿದ್ದಾರೋ, ಟಾಂಗ್ ಕೊಡ್ತಿದ್ದಾರೋ ಅವರಿಗೆ ಚೆಕ್ ಮೇಟ್ ಇಟ್ಲೇಬೇಕು ಅಂತ ಪ್ಲಾನ್ ಮೇಲೆ ಪ್ಲಾನ್ ಮಾಡ್ತಿದ್ದಾರೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ. ಅಂಥದ್ದೇ ಒಂದು ಪ್ಲಾನ್ ಪ್ರಕಾರ ಈಗ ಮತ್ತೊಂದು ಹೊಸ ಒಂದು ಕೆಲಸವನ್ನು ಇಟ್ಕೊಂಡು ಬಂದಿದ್ದಾರೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಏನೀಗ ಹೊಸ ಪ್ಲಾನ್ ಮಾಡಿದ್ದಾರೆ ಡಿ ಕೆ ಅಂಡ್ ಬ್ರದರ್ಸ್, ಆ ಒಂದು ಪ್ಲಾನ್ ಪ್ರಕಾರ ಕೆಲಸವನ್ನೇನಾದ್ರು ಸ್ಟಾರ್ಟ್ ಮಾಡಿದ್ದೇ ಆದರೆ ಇದು ಕೇವಲ ಸಿದ್ದರಾಮಯ್ಯ ಒಬ್ರಿಗಲ್ಲ, ಡೈರೆಕ್ಟ್ ಮೋದಿಗೆ ಟಾಂಗ್ ಕೊಟ್ಟಂಗಾಗುತ್ತೆ. ಮೋದಿಗೆ ಚೆಕ್ಮೇಟ್, ಡೈರೆಕ್ಟ್ ಮೋದಿ ಪ್ಲಸ್ ಸಿದ್ದರಾಮಯ್ಯ ಇಬ್ಬರಿಗೂ ಚೆಕ್ಮೇಟ್ ಇಟ್ಟು ಆಟವನ್ನು ಆಡ್ತಕ್ಕಂಥ ಕೆಲಸವನ್ನ ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಎಸ್ ವೀಕ್ಷಕರೇ, ಏನಂತಂದ್ರೆ ನೋಡಿ, ಬಾಲಣ್ಣ ಜೊತೆಗೆ ರಾಮನಗರದ M L A D K Suresh ಇವರೆಲ್ಲರೂ ಕೂತ್ಕೊಂಡು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದಾರೆ. ಆ ಬ್ಲೂ ಪ್ರಿಂಟ್ ಪ್ರಕಾರ ಏನಾದರೂ ಈಗ ಡಿ ಕೆ ಅವ್ರು ನಡ್ಕೊಂಡಿದ್ದೆ ಆದರೆ, ಆ ಒಂದು ಕೆಲಸ ಮುಂದುವರೆದಿದ್ದೆ ಆದರೆ, ಒಂದು ಕಡೆ ಬಿ ಜೆ ಪಿಗೆ ಚೆಕ್ಮೇಟ್, ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ತನ್ನ ವಿರೋಧಿಗಳಿಗೂ ಚೆಕ್ಮೇಟ್. ಅದು ಬಿ ಜೆ ಪಿ ಏನಾಗಿದೆ ಅಂದರೆ, ಆ ಒಂದು ವರ್ಷದ ಹಿಂದೆ just one year back B J P ಕೂಡ ಇದೇ ಕೆಲಸವನ್ನ ಮಾಡಿತ್ತು. ಆದರೆ ಆಗ ಇದೇ D K Shi and team, ಇದೇ ಡಿ ಕೆ ಟೀಮ್ ಅದನ್ನ ವಿರೋಧಿಸಿತ್ತು. ಆದರೆ ಇವತ್ತು ಅದೇ ಕೆಲಸವನ್ನ ಇಟ್ಕೊಂಡು ಅವರಿಗೆ ಯಾರು ಮಾಡ್ಲಿಕ್ಕೆ ಕೊಟ್ಟಿದ್ರು ಅವರಿಗೆ ಚೆಕ್ಮೇಟ್ ಇಟ್ಲಿಕ್ಕೆ, ಅವರ ನಾಯಕರಿಗೆ ಚೆಕ್ಮೇಟ್ ಇಟ್ಲಿಕ್ಕೆ ಡಿ ಕೆ ಎನ್ ಟೀಮ್ ಹೊರಟಿದೆ. ಹಾಗಾದ್ರೆ ಏನದು, ಏನು ಕೆಲಸವನ್ನ ಮಾಡಲಿಕ್ಕೆ ಡಿ ಕೆ ಎನ್ ಟೀಮ್ ಹೊರಟಿದೆ? ಒಂದು ವೇಳೆ ಕೆಲಸವನ್ನ ಮಾಡಿದ್ರೆ ಡಿ ಕೆ ಹೇಗೆ ಹೀರೋ ಆಗ್ತಾರೆ, ಹೇಗೆ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ, ಡಿ ಡಿ ಸಿ ಎಂ ಇಂದ ಸಿ ಎಂ ಆಗಕ್ಕೆ ಹೇಗೆ ಸಾಧ್ಯ? ಆ ಕೆಲಸ ಮಾಡಿದ್ರೆ ಹೇಗೆ ಇವರನ್ನ ಎಲ್ಲರೂ ಬೆಂಬಲಿಸ್ತಾರೆ? ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತಾನೆ ವೀಕ್ಷಕರೇ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದ್ರೆ ಡಿ ಕೆ ಒಂದು ಕ ವಿಚಾರವನ್ನ ಹೇಳ್ಬೇಕಂದ್ರೆ ಡಿ ಕೆ ವೈಯಕ್ತಿಕವಾಗಿ ಏನೇ ಇದ್ರೂ ಕೂಡ ಒಬ್ಬ ಆನೆಸ್ಟ್ ಪರ್ಸನ್, ಅದ್ರಲ್ಲಿ ಎರಡು ಮಾತಿಲ್ಲ. ತನ್ನ ನಂಬಿದವರಿಗೆ, ತನ್ನನ್ನ ಯಾರು ನಂಬ್ತಾರೋ ಅವರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ತನ್ನ ನಂಬಿದವರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾವ ರೀತಿ ಹೋರಾಟವನ್ನು ಬೇಕಾದ್ರೂ ಮಾಡ್ತಾರೆ ಅವರು. ಅದಕ್ಕೆ ಉದಾಹರಣೆ ಅಂತಂದ್ರೆ ನಿಮಗೆ ಗೊತ್ತು, ಡಿ ಕೆ ಶಿಯನ್ನ ಇ ಡಿ ಅವರು ಬಂಧಿಸಿದ್ರು, ಸಿ ಬಿ I ಬಂಧಿಸಿ ಅರೆಸ್ಟ್ ಆಗಿದ್ರು. ಆದ್ರೂ ಕೂಡ ಅವರು ಇಲ್ಲಿ ಇ ಡಿ ಏನು ತನಿಖೆ ನಡೆಸ್ತಾ ಇದೆ, ಹಿಂಸೆ ಮೇಲೆ ಹಿಂಸೆಯನ್ನ ಕೊಡ್ತಾ ಇದೆ, ಅವರಿಗೆ ಪ್ರತಿದಿನ ಟಾರ್ಚರ್ ಕೊಡ್ತಾ ಇದೆ. ಎಲ್ಲಿ ಏನೇನಿದೆಯೋ, ಯಾವ ಮೂಲೆಯಲ್ಲಿ ಏನಾದ್ರು ಇದ್ರು ಅಲ್ಲೂ ಹೋಗ್ಬಿಟ್ಟು ತನಿಖೆಯನ್ನ ಮಾಡ್ಲಿಕ್ಕೆ ಹೊರಟಿದೆ. ಆದ್ರೆ ಇದ್ರ ಉದ್ದೇಶ ಏನು, ಯಾವ ಕಾರಣಕ್ಕೆ ಅವರ ಮೇಲೆ ಇಷ್ಟೊಂದು ದಾಳಿಯನ್ನು ಮಾಡ್ತಿದ್ದಾರೆ ಅಂತಂದ್ರೆ, ಕಾರಣ ಇಷ್ಟೇ, ಅವರು ಕಾಂಗ್ರೆಸ್ನ ಬಿಟ್ಟು ಬಿಜೆಪಿಯನ್ನು ಸೇರ್ಲಿಕ್ಕೆ ಹೋಗ್ತಿಲ್ಲ. ಇದು ಸತ್ಯವಾದಂಥ ವಿಚಾರ. ಯಾಕೆಂದ್ರೆ ನೋಡಿ, ಪಕ್ಕದ ರಾಜ್ಯದಲ್ಲಿ ನಾರಾಯಣ್ ರಾಣೆ ಅವರ ಮೇಲೆ ಮುನ್ನೂರು ಕೋಟಿ ಲ್ಯಾಂಡಿಂಗ್ ಹಗರಣ ಇತ್ತು, ಮುನ್ನೂರು ಕೋಟಿ ಹಗರಣ. ಆ ನಾರಾಯಣ್ ರಾಣೆ ಭಾರತೀಯ ಜನತಾ ಪಕ್ಷವನ್ನ ಸೇರಿದ ಬೆಳಿಗ್ಗೆಗೆ ಇಡಿಯಿಂದ ಕೇಸ್ ಕ್ಲೋಸ್ ಆಯ್ತು. ಬಿಸ್ವಾನ್ ಶರ್ಮಾ, ಹಾ ಕೇಸ್ ಏನಾಯಿತು, ನಾರದಾ ಹಗರಣದಲ್ಲಿ ಭಾರತೀಯ ಜನತಾ ಪಕ್ಷ ಸೇರಿದ ಲೀಡರ್ ಕತೆ ಏನಾಯಿತು, ಪ್ರತಿಯೊಬ್ಬರದ್ದು ಗೊತ್ತಿದೆ. ಇವೆಲ್ಲವೂ ಕೂಡ ಬಳಸ್ಕೊಂಡಿದ್ದು ಕಾಂಗ್ರೆಸ್ ಒಂದು ಎಂಟತ್ತು ಜನ ಲೀಡರ್ನ ಕರ್ಕೊಂಡೋಯ್ತು ಕಾಂಗ್ರೆಸ್ ಇಂದ ಬಿಜೆಪಿಗೆ ತನ್ನ ಮನೆಗೆ. ಅವರೆಲ್ಲರೂ ಯಾರು ಅಂದ್ರೆ ಆ ರಾಜ್ಯದಲ್ಲಿ ತನ್ನದೇ ಆದಂತ ಒಂದು ಸ್ಟ್ರೆಂತ್ ಅನ್ನು ಹೊಂದಿದ್ದಂಥವ್ರು ಸ್ಟ್ರೆಂತ್ ಅನ್ನು ಹೊಂದಿದ್ದಂಥವ್ರು ಅಂಥವ್ರನ್ನೆಲ್ಲ ಈ ಏನ್ ಮಾಡ್ತಂದ್ರೆ ಭಾರತೀಯ ಜನತಾ ಪಕ್ಷ ಇದೇ ಇಡಿಯನ್ನು ಬಳಸ್ಕೊಂಡು ಅವ್ರ ಮೇಲೆ ಹಗರಣವನ್ನ ಹೇಳಿ ಹಗರಣದಿಂದ ಮುಕ್ತಿ ಕೊಡ್ಲಿಕ್ಕೋಸ್ಕರ ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡು ಹೋದ್ರು. ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಡಿ ಕೆಯನ್ನ ಹಣಿಲಿಕ್ಕೆ, ಡಿ ಕೆಯನ್ನ ತನ್ನ ಬುಟ್ಟಿಗೆ ಎಳ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಟ್ಟರು. ಯಾವಾಗ ಆಗಲ್ಲ ಅಂತ ಗೊತ್ತಾಯ್ತು, ಆಗ ಇವರನ್ನ ಇಡಿ ಇದಕ್ಕೆ ಸಿಲುಕಿಸಿದ್ರು. ಆದ್ರೂ ಕೂಡ ಡಿ ಕೆ ಶಿವಕುಮಾರ್ ಬೇರೆ ರಾಜ್ಯಗಳಲ್ಲಿ ನಾರಾಯಣ ರಾಣೆ ತರ ಇರ್ಬೋದು, ವಿಶ್ವನಾಥ್ ಶರ್ಮಾ ತರ ಇರ್ಬೋದು, ಅವ್ರು ಮಾಡಲಿಲ್ಲ. ಅವರು ನಾನು ಆನೆಸ್ಟ್ ಕಾಂಗ್ರೆಸ್ಗೆ ಮಾತ್ರ ಅನ್ನೋ ತರ ನಡ್ಕೊಂಡ್ರು. ಇದು ನಿಜವಾಗ್ಲೂ ಒಂದ್ ರೀತಿ ಅವರು ಎಷ್ಟು ಇದನ್ನ ಯಾಕೆ ಹೇಳಿದೆ ಈ ವಿಚಾರದಾಗ ಬಂದಾಗ ಯಾಕೆ ಈ ಮಾತನ್ನ ಹೇಳ್ತಿದ್ದೇನೆ ಅಂದ್ರೆ, ಡಿ ಕೆ ಅವರ ವೈಯಕ್ತಿಕವಾಗಿ ಏನೇ ಆದ್ರೂ ನಂಬಿದ್ದವ್ರನ್ನ ಕೈ ಬಿಡಲ್ಲ. ಅವರು ನಂಬಿಕೆ ಇಟ್ಟವ್ರ ಜೊತೆ ಏನೇ ಅವರು ಇದು ಮಾಡಿದ್ರು ಕೂಡ ಆ ನಂಬಿಕೆಯನ್ನ ಅವ್ರು ಉಳಿಸ್ಕೊತಾರೆ ಅನ್ನೋದಕ್ಕೆ ಇದು ಉದಾಹರಣೆ ವೀಕ್ಷಕರೇ. ಇಂಥ ಡಿ ಕೆ ಈಗೊಂದು ಹೊಸ ಮೆಗಾ ಪ್ಲಾನ್ ಮಾಡಿದ್ದಾರೆ. ಕಾಂಗ್ರೆಸ್ ಇಷ್ಟ ಆನೆಸ್ಟ್ ಆಗಿರ್ತಕ್ಕಂಥ ಡಿ ಕೆಯನ್ನ ಕಡುಮುಚ್ಕೊಂಡು ಮುಖ್ಯಮಂತ್ರಿ ಮಾಡಬೇಕಾಗಿದ್ದಂಥ ಕಾಂಗ್ರೆಸ್ ಇವತ್ತು ಕೂಡ ಅವರನ್ನು ಉಪಮುಖ್ಯಮಂತ್ರಿ ಮಾಡಿ ಕೂರಿಸಿದೆ. ಆದ್ರೆ ಏನೀಗ ಎರಡೂವರೆ ವರ್ಷದ ನಂತರ ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡಬೇಕು ಅಂತ ಒಪ್ಪಂದ ಆಗಿದೆಯೋ ಅದು ಈಗ ಮಾಧ್ಯಮಗಳ ಮುಂದೆ ಚರ್ಚೆ ಆಯ್ತಾ ಇಲ್ಲ, ಆಯ್ತಾ? ಅದ್ರ ಬದಲು ಇರೋ ಉಪಮುಖ್ಯಮಂತ್ರಿ ಹುದ್ದೆ ಇಲ್ಲ, ಆಕ್ಚುಲಿ ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಕೊಡ್ಬೇಕಾಗಿದ್ದು ಅವ್ರ ಅವರ ಧರ್ಮ ಕರ್ತವ್ಯ. ಆದ್ರೆ ಇವತ್ತು ಅದ್ರ ಬದಲು ಅವ್ರೇನ್ ಮಾಡ್ತಿದ್ದಾರೆ ಅಂದ್ರೆ ಇರೋ ಮುಖ್ಯಮಂತ್ರಿ ಹುದ್ದೆಯಲ್ಲೂ ಕೂಡ ಅವರ ಅಧಿಕಾರವನ್ನು ಮೊಟಕುಗೊಳಿಸ್ಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಯಿಂದನೂ ಅವ್ರನ್ನ ಹೊರಗಡೆ ಕಳಿಸ್ಬೇಕು. ಈ ತರ ಅವರು ಅವರ ಒಂದು ಇದನ್ನ ಕಟ್ ಮಾಡ್ಲಿಕ್ಕೆ ನೋಡ್ತಿದ್ದಾರೆ ಹೊರತು ಅವರಿಗೆ ಇನ್ನೂ ಅಧಿಕಾರವನ್ನು ಕೊಡ್ಲಿಕ್ಕೆ ನೋಡ್ತಾ ಇಲ್ಲ. ಅವರ ಒಂದು ವಿರೋಧಿ ಬಣ ಆದಷ್ಟು ಡಿ ಕೆ ಶಿವಕುಮಾರನ ಅಧಿಕಾರವನ್ನು ಕಿತ್ಕೋಬೇಕು ಅನ್ನೋದ್ರಲ್ಲಿ ಇದೆಯೇ ಹೊರತು ಯಾವ ರೀತಿ ಪಕ್ಷವನ್ನು ಗೆಲ್ಲಿಸಬೇಕು ಅನ್ನೋದ್ರಲ್ಲಿಲ್ಲ. ಅದಕ್ಕೆ ಡಿ ಕೆ ಶಿವಕುಮಾರಿಗೆ ಒಂದು ಮೆಗಾ ಪ್ಲಾನ್ ಮಾಡಿದ್ದಾರೆ. ಏನಂದ್ರೆ ಒಂದ್ ಕಡೆ ಇವ್ರ ವಿರೋಧಿ ಬಣ ಏನು ಸಿದ್ದರಾಮ ಸಿದ್ದರಾಮ ಬಣ ಇದೆ, ಆ ಬಣವನ್ನ ಸೈಲೆಂಟ್ ಆಗಬೇಕು, ಇಡೀ ಸಿದ್ದರಾಮ ಬಣಕ್ಕೆ ಹೊಡೆತವನ್ನು ಕೊಡಬೇಕು. ಜೊತೆಗೆ ಮತ್ತೊಂದೇನಂದ್ರೆ ಈಗಾಗಲೇ ಏನು ರಾಮ ಮಂದಿರ ಇಶ್ಯೂ ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ತೀವಿ, ಚುನಾವಣೆಗೆ ಹೋದ್ರೆ ಹಿಂದೂಗಳೆಲ್ಲ ನಮಗೆ ಕರೆದು ಓಟ್ ಹಾಕ್ತಾರೆ, ನಾವು ಗೆದ್ದಾಯ್ತು ಅನ್ನೋ ಒಂದು ಇದರಲ್ಲಿದ್ದಾರೋ, ರಾಮ ಇದರಲ್ಲಿ ದೇವಸ್ಥಾನ ಇನ್ನ ಕಂಪ್ಲೀಟ್ ಆಗದೆ ಇದ್ರು ಕೂಡ ಇನಾಗ್ರೇಷನ್ ಮಾಡಿಕೊಟ್ಟಿದ್ದಾರೋ ಅವರಿಗೆ ಚೆಕ್ಮೇಟ್ ಇಟ್ಲಿಕ್ಕೆ ಡಿ ಕೆ ಅಟ್ಟಿಯ ಟೈಮಲ್ಲಿ ಪ್ರಯತ್ನವನ್ನು ಪಡ್ತಿದ್ದಾರೆ. ಡಿ ಕೆ ಟೀಮ್ ಅಟ್ಟಿಯ ಟೈಮಲ್ಲಿ ಪ್ರಯತ್ನವನ್ನು ಪಡ್ತಾ ಇದೆ. ಒಂದ್ ಕಡೆ ಸಿದ್ದರಾ ಸಿದ್ದರಾಮಯ್ಯ ಟೀಮಿಗೆ ಚೆಕ್ಮೇಟು, ಮತ್ತೊಂದು ಕಡೆ ಮೋದಿ ಟೀಮಿಗೆ ಚೆಕ್ಮೇಟ್, ಇವೆರಡಕ್ಕೂ ಚೆಕ್ಮೇಟ್ ಇಟ್ಟು ತನ್ನ ವರ್ಚಸ್ಸನ್ನ ಜಾಸ್ತಿ ಮಾಡ್ಕೋಬೇಕು ಅನ್ನೋ ಒಂದು ಹೋರಾಟವನ್ನ ಡಿ ಕೆ ಅವರು ಮಾಡ್ತಿದ್ದಾರೆ. ಆ ಕೆಲಸಕ್ಕೂ ಅದಕ್ಕೋಸ್ಕರ ಈಗ ಅವರೊಂದು ಮೆಗಾ ಪ್ಲಾನ್ ಮಾಡಿದ್ದಾರೆ. ಆ ಕೆಲಸಕ್ಕೋಸ್ಕರ ಈಗ ಡಿ ಕೆ ಶಿವಕುಮಾರ್ ಒಂದು ಮೆಗಾ ಪ್ಲಾನ್ ಅನ್ನು ರಚನೆ ಮಾಡಿದ್ದಾರೆ. ಏನಪ್ಪಾ ಮೆಗಾ ಪ್ಲಾನ್ ಅಂತ ಅಂದ್ರೆ, ರಾಮದೇವರ ಬೆಟ್ಟ ಆಲ್ಮೋಸ್ಟ್ ಆಲ್ ಕೇಳ್ತಾರೆ, ಈಗಾಗಲೇ ಅದು ಒಂದು ಹೆಸರಿರ್ತಕ್ಕಂಥ ಟೂರಿಸಂ ಪ್ಲೇಸ್ ರಾಮದೇವರ ಬೆಟ್ಟ. ರಾಮನಗರದಿಂದ ಕೆಲವೇ ಮೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ರಾಮನಗರ ಬೆಟ್ಟದಲ್ಲಿ ರಾಮ ಮಂದಿರವನ್ನ ಕಟ್ಟಲಿಕ್ಕೆ ಡಿ ಕೆ ಪ್ಲಾನ್ ಮಾಡಿದ್ದಾರೆ. ಈಗೇನು ಇವರು ಅಯೋಧ್ಯೆಯಲ್ಲಿ ಕಟ್ಟಿದ್ದಾರೋ ಅದಕ್ಕಿಂತಲೂ ಉತ್ತಮವಾದಂಥ ದೇವಸ್ಥಾನವನ್ನ, ರಾಮ ಮಂದಿರವನ್ನ ನಾವಿಲ್ಲಿ ಕಟ್ತೇವೆ. ಏಕೆಂದ್ರೆ ರಾಮದೇವರ ಬೆಟ್ಟ ಅಂದ್ರೆ ಈಗಾಗಲೇ ಅದೊಂದು ಪ್ರವಾಸ ಪ್ರಸಿದ್ಧ ಪ್ರವಾಸಿ ತಾಣ ರಾಮ ರಾಮನಗರ ಬೆಟ್ಟ. ಜೊತೆಗೆ ಅಲ್ಲಿ ಆ ಐತಿಹಾಸಿಕ ಕುರುಗಳಿದ್ದಾವೆ. ಜೊತೆಗೆ ಇನ್ನೊಂದೇನಂತಂದ್ರೆ ಅಲ್ಲಿ ಆ, ರಣಹದ್ದುಗಳು, ಹದ್ದುಗಳೇನು ಕರಿತೇವೆ, ಹದ್ದುಗಳು ಅಲ್ಲಿ ಏನು ವೃತ್ತಾಕಾರವಾಗಿ ಸುತ್ತಾ ಇರುತ್ತೆ ಆ ಬೆಟ್ಟದ ಮೇಲೆ. ಅಲ್ಲಿ ದೇವಸ್ಥಾನ ಇದೆ, ಆ ದೇವಸ್ಥಾನದ ಮೇಲೆ ವೃತ್ತಾಕಾರವಾಗಿ ಸುತ್ತ ಇರುತ್ತೆ ಹದ್ದು. ಹಾಗಾಗಿ ಇದು ರಾಮನ ಸ್ಥಳ ಅಂತ ಕೂಡ ಜನ ಅದನ್ನ ಕರೀತಾರೆ. ಹಾಗಾಗಿ ಅದಕ್ಕೆ ಧಾರ್ಮಿಕ ಹಿನ್ನೆಲೆ ಕೂಡ ಇದೆ ಆ ದೇವಸ್ಥಾನಕ್ಕೆ. ಹಾಗಾಗಿ ಅಲ್ಲಿ ಒಂದು ರಾಮ ಮಂದಿರವನ್ನ, ಒಂದು ಅದ್ಭುತವಾದ ರಾಮ ಮಂದಿರವನ್ನ ಕಟ್ತಕ್ಕಂಥ ಕೆಲಸವನ್ನ ಮಾಡೋ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನನಗೆ ತಿಳಿದಾಗ ಏನಂದ್ರೆ, ಸಿದ್ದರಾಮಯ್ಯ ಈ ಧರ್ಮದ ವಿಚಾರ ಬಂದಾಗ ಸಿದ್ದರಾಮಯ್ಯನ ಬೇಗ ಬಿಜೆಪಿಯವರು ಅಟ್ಯಾಕ್ ಮಾಡ್ತಾರೆ. ಕಾರಣ ಏನಂತಂದ್ರೆ ನೋಡಿ, ನೀವು ಧರ್ಮದ ವಿಷಯದಲ್ಲಿ ಮೊನ್ನೆ ಅನಂತಕುಮಾರ್ ಹೆಗಡೆ ಕೂಡ ಮಾತಾಡ್ಬೇಕಾದ್ರೆ ಸಿದ್ದರಾಮಯ್ಯನ ಮಾತ್ರ ಕೇಂದ್ರ ಕೇಂದ್ರೀಕರಿಸಿ ಮಾಡ್ತಾ ಇದ್ರಲ್ಲಿ ಡಿ ಕೆ ಶಿವಕುಮಾರ್ ಇಲ್ಲ. ಡಿ ಕೆ ಶಿವಕುಮಾರ್ ಯಾಕೆ ತಾಳ್ಲಿಕ್ಕೆ ಹೋಗಲ್ಲ ಅಂದ್ರೆ, ಧರ್ಮದ ವಿಚಾರ, ಹಿಂದೂಗಳ ವಿಚಾರ ಬಂದಾಗ ಡಿ ಕೆ ಅಲ್ಲಿ ಶೂನ್ಯ ಆಗ್ತಾರೆ, ಸಿಗಲ್ಲ ಬೇಗ ಅವರು. ಅವ್ರು ಏನಾದ್ರು ಮಾಡಿ ಆ ಒಂದು ಇದರಿಂದ ಹೊರಗಡೆ ಹೋಗ್ಬಿಡ್ತಾರೆ ಈ ಧರ್ಮದ ವಿಚಾರ ಬಂದಾಗ. ಆದ್ರೆ ಸಿದ್ದರಾಮಯ್ಯ ಹಂಗಲ್ಲ, ನೇರವಾಗಿ ಅವರು ಈ ವಿಚಾರದಲ್ಲಿ ಮಾತನಾಡ್ತಾರೆ. ಸಿದ್ದರಾಮಯ್ಯ ನೇರವಾಗಿ ಧರ್ಮಗಳ ವಿರುದ್ಧ ಮಾತನಾಡ್ತಾರೆ. ಆದ್ರೆ ಡಿ ಕೆ she ಆಗಲ್ಲ, ಅದನ್ನ ಮ್ಯಾನೇಜ್ ಮಾಡ್ತಾರೆ, ಚಂದ ಮ್ಯಾನೇಜ್ ಮಾಡ್ತಾರೆ, ಚಂದ ಮ್ಯಾನೇಜ್ ಮಾಡೋವ್ರಿಗೆ ಗೊತ್ತಿದೆ. ಹಾಗಾಗಿ ಹಾಗೆ ಇನ್ನೊಂದೇನಂತಂದ್ರೆ, ಈ ರಾಮ ಮಂದಿರವನ್ನ ಡಿ ಕೆ ಕಟ್ಟಿದಾಗ ಏನಾಗ್ತದೆ, ಒಂದ್ ಕಡೆ ಹಿಂದೂಗಳ ಓಟು, ಅದೆಲ್ಲದ್ರ ಜೊತೆಗೆ ಒಕ್ಕಲಿಗ ಸಮುದಾಯದ ಓಟು. ಅಲ್ಲೇನು ಒಕ್ಕಲಿಗ ಸಮುದಾಯ ರಾಮನಗರ ಸುತ್ತಮುತ್ತ ಇದೆ, ಅಲ್ಲಿರ್ತಕ್ಕಂಥ ಒಕ್ಕಲಿಗ ಸಮುದಾಯ ಅಥವಾ ಹಳೆ ಮೈಸೂರು ಭಾಗದ ಒಕ್ಕಲಿಗ ಸಮುದಾಯ ಇವರನ್ನ ಬೆಂಬಲಿಸುತ್ತೆ. ಈಗ ಏನು ಬಿಜೆಪಿ ಜೊತೆ ನಿಧಾನವಾಗಿ ಹೆಜ್ಜೆ ಇಡ್ಲಿಕ್ಕೆ ಆರಂಭಿಸಿದೆ ಒಕ್ಕಲಿಗ ಸಮುದಾಯ, ಆ ಹೆಜ್ಜೆಗೆ ಬ್ರೇಕ್ ಆಗ್ತಕ್ಕಂಥ ಕೆಲಸವನ್ನ ಡಿ ಕೆ ಶಿವಕುಮಾರ್ ಈಗ ಈ ಒಂದು ಕೆಲಸದಿಂದ ಮಾಡ್ತಿದ್ದಾರೆ. ಒಂದ್ ವೇಳೆ ಎಲ್ಲ ಅಂದ್ಕೊಂಡಂಗೆ ಅವರು ರಾಮ ಮಂದಿರವನ್ನ ರಾಮ ಮಂದಿರವನ್ನ ಕಟ್ಟಲಿಕ್ಕೆ ಈಗ ಆಲ್ರೆಡಿ ಎಲ್ಲ ನಾಯಕರು ಹೇಳ್ತಾರೆ, ನಮ್ಮೂರಲ್ಲಿ ರಾಮ ಮಂದಿರ ಇದೆಯಪ್ಪ, ನಾನು ರಾಮ ಮಂದಿರ ಕಟ್ಟಿಲ್ವಾ, ನಾನು ರಾಮ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾ ಇಲ್ವಾ ಅಂತ ಈಗೆಲ್ಲ ಕಾಂಗ್ರೆಸ್ ಲೀಡರ್ಗಳು ಕೂಡ ಹೇಳ್ತಾ ಇದ್ದಾರೆ. ಮೊನ್ನೆ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು, ಯಾಕೆ ನಮ್ಮೂರಲ್ಲಿ ನಾನು ರಾಮ ಮಂದಿರ ಕಟ್ಟಿಲ್ವಾ, ರಾಮ ದೇವಸ್ಥಾನವನ್ನು ನಾವು ಕಟ್ಸಿಲ್ವಾ, ನಾವು ಎಷ್ಟೋ ರಾಮ ಮಂದಿರವನ್ನು ಆಗಲೇ ಕಟ್ಟಿಯಾಗಿದೆ ನಾವು ಆ ಥರ ರಾಮ ಮಂದಿರಗಳನ್ನ ಅಂತ. ಹಾಗೆ ಈ ಕಾಂಗ್ರೆಸ್ ಅವರು ಅಂದ ತಕ್ಷಣ ಹಿಂದೂ ವಿರೋಧಿಗಳು ಅಥವಾ ಧರ್ಮ ವಿರೋಧಿಗಳು ಅನ್ನೋ ಒಂದು ಏನು ಬಿಂಬಿಸ್ಕೊಂಡು ರಾಜಕಾರಣವನ್ನು ಮಾಡ್ಕೊಂಡ್ ಬರ್ತಾ ಇದೆ ಬಿಜೆಪಿ, ಅದಕ್ಕೆ ಚೆಕ್ಮೇಟ್ ಕೊಡ್ಲಿಕ್ಕೆ ಇದು ಒಂದು ರೀತಿ ಒಂದು ಒಳ್ಳೆಯ ನಡೆ ಅಂತ ಅಂತ ಹೇಳ್ಬೋದು ಆ ವಿಚಾರದಲ್ಲಿ. ಆ ಚೆಕ್ಮೇಟ್ ಕೊಡೋದ್ರ ಜೊತೆಗೆ ತಮ್ಮ ಒಕ್ಕಲಿಗರ ಬಲವನ್ನ ಹೆಚ್ಚಿಸ್ಕೊಳ್ಳೋದು, ಒಕ್ಕಲಿಗ ಮತದಾರರ ಬಲವನ್ನ ಇವ್ರ ಕಡೆ ತಿರುಗಿಸ್ಕೊಳ್ಳೋದು. ಈಗ ಬಿಜೆಪಿ ಜೊತೆ ರೆಡಿಯಾಗಿ ರೆಡಿಯಾಗಿರ್ತಕ್ಕಂಥ ಒಕ್ಕಲಿಗ ಸಮುದಾಯ ಇದೆ, ಅದು ವಾಪಸ್ ಈ ಕಡೆ ತಿರುಗಬೇಕು, ಡಿ ಕೆ ಶಿವಕುಮಾರ್ ಕಡೆ ತಿರುಗಬೇಕು. ನಮ್ಮ ಸಮುದಾಯದ ನಾಯಕ, ಒಕ್ಕಲಿಗ ಸಮುದಾಯದ ನಾಯಕ, ಇವರು ನಮ್ಮ ಧರ್ಮವನ್ನು ಉಳಿಸ್ತಾರೆ, ನಮ್ಮ ಪರವಾಗಿ ಇರ್ತಾರೆ, ಹಾಗಾಗಿ ನಾವು ಯಾಕೆ ಇವ್ರನ್ನ ಬೆಂಬಲಿಸಬಾರ್ದು ಅಂತ. ಜೊತೆಗೆ ರಾಮನ ಹೆಸರನ್ನ ಹೇಳ್ಕೊಂಡು ಬ ಚುನಾವಣೆಗೆ ಬರ್ತಕ್ಕಂಥ ಬಿಜೆಪಿಯು ಕೂಡ ಒಂದು ರೀತಿ ಶಾಕ್ ಆಗ್ತದೆ. ಯಾಕೆಂದ್ರೆ ಈಗ ನೀವೇನು ರಾಮ ಮಂದಿರ ಕಟ್ಟಿದ್ರಿ, ಅವರು ಕೂಡ ಅಲ್ಲಿ ಕಟ್ತಾ ಇದ್ದಾರೆ, ರಾಮ ಮಂದಿರ ಕಟ್ಟಲಿಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ, ಅವರು ಕೂಡ ರಾಮ ಮಂದಿರವನ್ನು ಕಟ್ತಾರೆ, ಅದರಲ್ಲೇನು ವಿಶೇಷ ಇದೆ ಅಂತ ಮತದಾರ ಪ್ರಶ್ನೆಯನ್ನ ಮಾಡುವ ಮಟ್ಟಕ್ಕೆ ಇವರು ಡಿ ಕೆ ಶಿವಕುಮಾರ್ ಈಗ ಪ್ಲಾನ್ ಮಾಡ್ತಿದ್ದಾರೆ. ಸೊ ಈ ಒಂದು ಮೆಗಾ ಪ್ಲಾನ್ ವರ್ಕ್ ಆದ್ರೆ ಶಿವಕುಮಾರ್ ಸುಲಭವಾಗಿ ಮುಖ್ಯಮಂತ್ರಿ ಹುದ್ದೆಗೆ ಏರ್ತಾರ? ಅಥವಾ ಈ ಒಂದು ವರ್ಷದಿಂದ ಜಾಸ್ತಿ ಒಂದು ಐದು ಹತ್ತು ವರ್ಷದ ಹಿಂದಿನ ಪ್ಲಾನ್ ಅಲ್ಲ, ಒಂದು ವರ್ಷದಿಂದ ಅಶ್ವಥ್ ನಾರಾಯಣ ಅವರು ಕೂಡ ಇದೇ ಪ್ಲಾನ್ ಅನ್ನ ಮಾಡಿ ರಾಮ ಮಂದಿರವನ್ನು ಅಭಿವೃದ್ಧಿ ಪಡಿಸ್ತೇವೆ ಅಂದ್ರೆ ರಾಮ ಮಂದಿರವನ್ನು ದೊಡ್ಡದಾಗಿ ಕಟ್ತೇವೆ ಅನ್ನೋ ಉದ್ದೇಶ ಅಲ್ಲ, ಅಭಿವೃದ್ಧಿ ಪಡಿಸಿ ರಾಮ ಮಂದಿರ ಒಂದು ಪ್ರಾಜೆಕ್ಟ್ ಮಾಡಿ ಒಂದು ಮೇ ಮೇಗಾ ಪ್ಲಾನ್ ರೆಡಿ ಮಾಡ್ತೀವಿ ನಾವು ಅಂತೇಳಿ ಹೊರಟಿದ್ರು. ಬಟ್ ಆಗ ಇದೇ ಟೀಮ್, ಇವತ್ತು ಯಾವ ಟೀಮಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ ಹೊರಟಿದ್ಯೋ ಅದೇ ಟೀಮ್ ಆ ಒಂದು ವಿಷಯವನ್ನು ವಿರೋಧಿಸಿತ್ತು, ಕಟ್ಲಿಕ್ಕೆ ಬಿಟ್ಟಿರಲಿಲ್ಲ. ಬಟ್ ಈಗ ಅದೇ ಟೀಮಲ್ಲಿ ರಾಮ ಮಂದಿರವನ್ನು ಕಟ್ಲಿಕ್ಕೆ ಕೊಟ್ಟಿದೆ. I think ಅದ್ರಲ್ಲಿ ಅವ್ರು ಯಶಸ್ವಿ ಕೂಡ ಆಗ್ತಾರೆ ಅನ್ಸುತ್ತೆ. ಆಲ್ಮೋಸ್ಟ್ ಕೆಲಸ ಮಾಡ್ಲಿಕ್ಕೆ ಏನ್ ಬೇಕು ಪ್ಲಾನ್ ಸರಿ, ಏನು ಬ್ಲೂ ಪ್ರಿಂಟ್ ಬೇಕು ಅದೆಲ್ಲ ರೆಡಿಯಾಗಿದೆ. ಅದಕ್ಕೆ ಸರ್ಕಾರ ಕೂಡ ಒಪ್ಪಿಗೆ ಕೊಡ್ತಕ್ಕಂಥ ಚಾನ್ಸಸ್ ಹೆಚ್ಚಿದೆ. ಹಾಗಾಗಿ ಒಂದು ವೇಳೆ ಅದನ್ನ ನಡೆದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಹಿಂದುತ್ವದ ಹೆಸರಲ್ಲಿ ಮತವನ್ನ ಕೇಳ್ತಿದ್ರಲ್ಲ, ಅದು ಅದಕ್ಕೆ ಹೊಡೆತ ಬೀಳ್ಬೋದಾ? ಧರ್ಮದ ಹೆಸರಲ್ಲಿ, ರಾಮನ ಹೆಸರಲ್ಲಿ ರಾಜಕಾರಣವನ್ನ ಮಾಡ್ತಿದ್ದಂಥ ಭಾರತೀಯ ಜನತಾ ಪಕ್ಷಕ್ಕೆ ಹೊಡೆತ ಬೀಳ್ತಕ್ಕಂಥ ಚಾನ್ಸಸ್ ಇದೆಯಾ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.